ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to couples vlog. ಬಹಳ ದಿನಗಳ ನಂತರ ಮತ್ತೆ ವಿಡಿಯೋ ಮಾಡಕತ್ತೀನಿ. ಅದ್ ಶುರು ಮಾಡ್ದೆ ನೀ ಅಂತ ನೋಡ್ರಿ ನಮ್ಮ ಮಾಮ. ನಿನಗೇನ್ ತ್ರಾಸ ಆತು? ಆ ನಿನಗೇನ್ ತ್ರಾಸ ಆತ್ ನಾ ಮಾತಾಡಿದ್ರ? ಈಗ ನಮ್ಮ ಮಾಮ ಅರ್ಧ ಫುಲ್ ಆಕ್ಟಿವ್ ಆಗ್ಬಿಟ್ಟಾನ. ಸ್ವಲ್ಪ ಸ್ವಲ್ಪ ಎದ್ದು ಅಡ್ಡಾಡ್ತಾನ. ಚಂದಾಗ್ ಊಟ ಗುಳಿಗಿ ಟೈಮ್ ಟೈಮ್ ಸರಿಯಾಗಿ ಕೊಟ್ವಿ. ಸ್ವಲ್ಪ ಚೇತರ್ಸ್ಕೊಂಡಾನ. ತಾನ್ ತಾನೇ ಎದ್ದೆದ್ ನಿಂದಿರ್ತಾನ, ಮತ್ತ ನಡೀತಾನ ಸ್ವಲ್ಪ ಸ್ವಲ್ಪ. ಹೌದಿಲ್ಲ ಮಾಮ? ಯಮ್ನೂರಿ ಮಾಮ ಹಾಯ್ ಮಾಡು, ಬಾಯ್ ಸಿ ಯು ಅಂತ. ಆ, ನಂದು ಈಗ ಜಸ್ಟ್ ಊಟ ಆಯ್ತು. ಆ, ಮಮ್ಮಿನೂ ಈಗ ಊಟ ಮಾಡಕತ್ತಾಳ. ರೊಟ್ಟಿ ಅನ್ನ ಮಿಕ್ಸ್ ಮಾಡಿ ಉಣ್ಣತಾಳ ಮಮ್ಮಿ. ರೊಟ್ಟಿ ಅನ್ನ ಉಂಡ್ರ ಬಡತನ ಬರುತ್ತಂತ, ಆದ್ರೂ ಉಣ್ಣಕತ್ತಾಳ ನಮ್ಮವ್ವ.
ಅದೊಂಥರ ಟೇಸ್ಟ್, ಭಾರಿ ರುಚಿ ಆಗ್ತದೆ.
ಒಂಥರ ಟೇಸ್ಟ್ ಅನು. ಹಾ, ಹಾಲಿನ ಪ್ಯಾಕೆಟ್ ತರ್ಸೀನಿ. ಆ, ಅದೇ ಊರಿಂದ ಜಾಮೂನ್ ಪ್ಯಾಕೆಟ್ ತಗೊಂಡ್ ಬಂದಿದ್ನಲ್ಲ, ಅದಕ್ಕೆ ಸುಮ್ನೆ ವೇಸ್ಟ್, ನಂಗೂ ಸ್ವೀಟ್ ತಿನ್ನಂಗಾಗಿತ್ತು. ಮತ್ ಜಾಮೂನ್ ಪ್ಯಾಕೆಟ್ ಮಾಡಿದ್ರ ಆಯ್ತಂತ ಜಾಮೂನ್ ರೆಡಿ ಮಾಡಕತ್ತೀನಿ. ಮತ್ತ ಇವತ್ತ ಏನಪ್ಪಾ ಅಂದ್ರ ಆ ನಮ್ಮ ಮಮ್ಮಿ ಮದ್ವಿ ಫೋಟೋ ತೋರಿಸ್ತೀನಿ ನಿಮ್ಗೆಲ್ಲರಿಗೂ. ನಮ್ಮ ಮಮ್ಮಿ ನಮ್ಮ ಪಪ್ಪ ಅಂದ ಮದ್ವಿ ಫೋಟೋ ಸ್ವಲ್ಪ ಅದಾವು, ಆ ಅವನ್ನ ತೋರ್ಸುವ ಮೊದಲು ಹೆಂಗ್ ಹೆಂಗಾಗಿತ್ತು ಮದ್ವಿ ಅಂತ. ಅಂದ್ರ ಆ ಫೋಟೋ ಅಂದ್ರ ಆಲ್ಬಮ್ ಇಲ್ಲ, ಆಲ್ಬಮ್ ಅದು ಯಾರ್ ಊರಾಗ ಐತದ ಆಲ್ಬಮ್. ಸ್ವಲ್ಪ ಫೋಟೋ ಅದ ಅಷ್ಟೇ, ಆ ಫೋಟೋಸ್ ತೋರ್ಸುತ್ತ. ಫಸ್ಟ್ ಜಾಮೂನ್ ಮಾಡ್ಕೊಂಡ್ಬಿಡು. ಇವತ್ತ ನೀರ್ ಬಿಟ್ಟಿದ್ರು, ಎಂಟು ದಿನಕ್ಕೊಮ್ಮೆ ನೀರ್ ಬಿಡ್ತಾರ. ಈ ಸಲ ಹತ್ರ ಒಂದ್ ತಟ್ಟಕ್ ಹನಿ ಹನಿ ಹನಿನೂ ನೀರ್ ಇರ್ಲಿಲ್ಲ, ಕುಡಿಯಾಕು ನೀರ್ಲಿಲ್ಲ ಇರ್ಲಿಲ್ಲ, ಬಳಸಕ್ಕೂ ನೀರ್ಲಿಲ್ಲ. ಅದ್ರಾಗ ಇಲ್ಲೇ ನಮ್ದು ಸನಿಯ ಒಂದ್ ಸ್ವಲ್ಪ ಬೋರ್ ಐತಿ, ಅಲ್ಲಿಂದಾನೇ ತಗೊಂಡ್ ಬರ್ತೀವಿ. ಒಂದೊಂದ್ ಎರಡ್ ಕೊಡ ಸವಳ್ ನೀರ್ ಅಂತ ಬೋರ್ ನೀರ್ ಅಂತ ಸಿಗ್ತಾವಲ್ಲ, ಆ ನೀರ್ ತಗೊಂಡ್ ಬರ್ತೀವಿ. ಹಂಗೆ ಸ್ವಲ್ಪ ಜನ ಕಮೆಂಟ್ ಮಾಡಾಕ್ತಿದ್ರಿ, ಆ, ನಮ್ಮ ಮಾಮನ ವೈಫು ಅಂತ ಕೇಳಿದ್ರಿ. ಆ, ಇಲ್ಲ ವೈಫ್ ಗೀಫ್ ಇಲ್ಲ, ಮೊದಲಿಂದಾನು ಮದ್ವಿ ಮಾಡಿಲ್ಲ ಅಂತ. ಆ, ಸ್ವಲ್ಪ ಎಷ್ಟು ಯಾವಾಗಿಂದ ಹಿಂಗ ಆಗ್ಯಾನ ಮಮ್ಮಿ ಮಾಮ?
ಚಿಕ್ಕ ವಯಸ್ಸಿದ್ದಾಗನ ಹಂಗೆ ನಾನು.
ಹೌದನು? ಅದಕ್ಕೆ ಮದ್ವಿ ಗಿದ್ವಿ ಮಾಡಿಲ್ಲ. ಈ ಯಾರ ಹೆಣ್ಣು ಕೊಡ್ತಾರ, ಚಲೋ ಇದ್ದವ್ರಿಗೆ ಹೆಣ್ಣು ಕೊಡಂಗಿಲ್ಲ, ಇನ್ನ ಹೆಣ್ಣು ಕೊಡಂಗಿಲ್ಲ, ಮದ್ವಿನೂ ಮಾಡಿಲ್ಲ.
ವಯಸ್ಸು ವಯಸ್ಸು
ಮತ್ತ ವಯಸ್ಸು ಈಗ ನಮ್ಮ ಮಮ್ಮಿಗಿಂತ ದೊಡ್ಡವ್ರೇನ ಸಣ್ಣವ್ರ ಅಂತ ಕೇಳಿದ್ರಿ. ನಮ್ಮ ಮಮ್ಮಿ ಅಣ್ಣ ಅವರು, ನಮ್ಮ ಮಮ್ಮಿ ಅಣ್ಣ. ಒಂದ್ ವಯಸ್ಸು ಎಷ್ಟು ಮಮ್ಮಿ? ಒಂದ್ ಇರ್ಬೋದ್ ಒಂದ್
ಒಂದು ಅರವತ್ತು ಇರ್ಬೇಕು, ಒಂದು ಅರವತ್ತು ಎಪ್ಪತ್ತು ಅರವತ್ತು
ಹಾಯ್ ಅರವತ್ತಾ? ಹಾ,
ಭಾಳ ವಯಸ್ಸಾಗ್ಯಾವ ಅವಂಗ, ವಯಸ್ಸು ಭಾಳ ಭಾಳ.
ಅಪ್ಪನ್ಕಿಂತ ದೊಡ್ಡವನ್ ಸಣ್ಣ? ಅಪ್ಪನ್ಕೆ ಸಣ್ಣ ಹೌದಿಲ್ಲ? ಒಂದ ನಲ್ವತ್ತಿಲ್ಲ ಮೂವತ್ತೆಂಟು ಇರ್ಬೋದು. ಮೂವತ್ತೆಂಟು ನಮ್ಮ ಮಮ್ಮಿಗೆ ಐತಿ.
ಮತ್ತೆ ಅದ ಹೇಳ್ತೀನಿ ಅರವತ್ತದ ಅವಂಗ.
ಅದೇ ಇಲ್ಲ, ನಲ್ವತ್ತೈದು ಇರ್ಬೋದು ಅನ್ಸುತ್ತೆ ನನ್ನ ಪ್ರಕಾರ, ನಲ್ವತ್ತೈದು ಇರ್ಬೋದು. ಆ ಇದೂನು ಆಧಾರ್ ಕಾರ್ಡೇ ಮಾಡ್ಸಿಲ್ಲ, ಆಧಾರ್ ಕಾರ್ಡ್
ಅದಾವು ಎಲ್ಲ ಕ- ಎಲ್ಲ ಆ ಕಡೆ ಕಡೆ ಎಲ್ಲ ಒಗದಾನ.
ಅಲ್ಲೇ ಊರಾಗ ಅದಾವ. ನಮ್ಮೂರು ತಾಳಿಕೋಟಿ, ನಮ್ಮ ಮಮ್ಮಿ ಊರು, ಅಲ್ಲೇ ಅದಾವ ಡಾಕ್ಯುಮೆಂಟ್ಸ್ ಎಲ್ಲ, ಅಲ್ಲೇ ಬಿಟ್ಟು ಬಂದಾರ. ಒಂದ್ ಎದಕ್ಕೂ ಯೂಸ್ ಇಲ್ಲಲ್ಲ ಅದಕ್ಕ.
ಯೂಸ ಇತ್ತು ತೆಗೆದಿಟ್ಟವ, ತಗೊಂಡಿಟ್ಟ ತೆಗೆದಿಟ್ಟಿತ್ತು.
ಹಾ
ತಗೊಂಡ್ ತಗೊಂಡ್ ಹೋಗಿ ಕಿಸದ ಹಾಕೊಂಡ್ ಅಡ್ಡಾಡ್ಬಿಟ್ಟಾನ. ಎಲ್ಲಿ ಬೇಕಾದ್ರೆ ಹೋಗೋದು, ಎಲ್ಲೇ ಹೋಗಿ ಬಂದ್ಬಿಟ್ಟಾನ.
ಹಾ
ಅದಾವ ಅಲ್ಲಿನ ಅದಾವ ಹಳೆ ಯಾವ ಅದಾವ.
ಹ್ಮ್ ಹ್ಮ್ ನಮ್ಮ ಮಾಮದು ಸ್ವಲ್ಪ ಫೋಟೋ ಅದ.
ಬಡ್ಡ್ಯಾಗ ಅದಾವ ತೆಗೆದಿಟ್ಟಾವ.
ಮೊದಲ್ ನಮ್ಮ ಮಾಮ ಫೋಟೋ ಹುಚ್ಚಂದ್ರ ಹುಚ್ಚ, ಬರ್ರೇ ಫೋಟೋ. ಮೊದಲು ಟಾಕೀಸ್ಗೆ ಹೋಗ್ತಿದ್ದ ನಮ್ಮ ಮಾಮ ಕೆಲ್ಸಕ್ಕ ಇದಾಗ ತಾಳಿಕೋಟಿ ಒಳಗ. ಫುಲ್ ಅಲ್ಲಿ ಯಾರ್ಯಾರ ಆಕ್ಟ್ರೆಸ್ ಬರ್ತ ಬರ್ತಿದ್ರು ನೋಡು, ಆ ಇಂಥವು ಇವ್ರು ನಾಟಕ ಮಾಡೋರು ಅದ್ ಮಾಡೋರು ಎಲ್ಲರ ಜೊತೆ ಫೋಟೋ ತಕೊಳ. ಈಗಾದ್ರೂನು ಕೈಯ ಕೈ ಮ್ಯಾಗ ತುಂಬೈತಿ ಅಷ್ಟು ಇದು ಹಾಕೊಂಬಿಟ್ಟಾನ ಹೆಸರುಗಳು, ಆ ಟ್ಯಾಟೂ ಹೆಸರು ಎಲ್ಲಾ ಹಾಕೊಂಡ್ಬಿಟ್ಟಿರ್ತಾನ.
ಅವ ಹೆಚ್ಚ ಇದ್ರಾಗ ಇರ್ತಿದ್ದ.
ಆ
ಆ ನಾಟಕ ಹಾಕ್ತಾರ, ಊರು ನಾಟಕ ಹಾಕ್ತಾರಲ್ಲ, ಅವ್ರ ಸಂಗಟ ಇರೋ ಜಾಸ್ತಿ.
ಅದೇ ಹಾ
ಅವ್ರ ಕೂಡ ಹೋಗ್ಬಿಟ್ಟಿದ್ದ, ಊರ್ ಊರ್ ಹೋಗ್ಬಿಟ್ಟಿದ್ದ.
ಸಿನಿಮಾ ಹುಚ್ಚಂತ್ರು ಇಷ್ಟೈತಿ.
ಎಲ್ಲ ಊರಲ್ಲಿ
ಆ ಒಂದ್ ತಟ್ಟಗ ಅಕ್ಷರ ಬೀಳ ಬೀಳ್ತಿರ್ತಾವಿನ ಟಿವ್ಯಾಗ ಅಕ್ಷರ ಬೀಳ್ತಿರ್ತಾವು, ಹೇಳ್ಬಿಡ್ತಾನ ಇದ್ ಯಾವ ಪಿಕ್ಚರ್ ಅಂತಾನ ಮುಂಚೆನೆ ಹೇಳ್ಬಿಟ್ಟಿರ್ತಾನ. ಅಷ್ಟ್ ತಲಿ ಪಿಕ್ಚರ್ದಂದ್ರ. ಟಿವಿ ಅಂತರು ಅಷ್ಟ್ ನೋಡ್ತಾನ. ಈಗ ಫೋನ್ ನೋಡ್ಕಲ್ತಾನ ಮಮ್ಮಿದು, ತಗೊಂಡ್ ತಗೊಂಡ್ ಫೋನ್ ನೋಡ್ತ ರೀಲ್ಸ್ ನೋಡ್ತಿರ್ತಾನ. ಏನ್ ಮಾಡ್ತೀರಿ? ಹಾ ರೀಲ್ಸ್ ನೋಡ್ತೇನ? ಡಕ್ಕೊಳಕತ್ತಾನ ನೋಡಿ, ಎಷ್ಟ್ರ ನಾಟಕ ಮಾಡ್ತಾನ. ಸಾಕ್ ಎದ್ದೇಳ.
ಬರೇ ಸಾ ಸಿನಿಮಾ ನಾಟಕ ಅಂತ ಭಾಳ ಹುಚ್ಚ. ಬರೇ ಅದೇ ತಲ್ಯಾಗ ಅದೇ ಮಾಡ ಒಟ್ಟು ಬರೇ ಅದನ್ನ ನೋಡ್ಕೊಂಡು ಭಾಳ ಹುಚ್ಚ.
ತೋರಿಸ್ತೀನಿ ತಡಿ, ಕೈ ತೋ ಕೈ ತೋರಿಸ್ತೀನಿ ತಡಿ, ಅವನೇ ತೋರಿಸ್.
ಎಲ್ಲರಿಗೂ ಹುಡುಗಿಯರ ಹೆಸರು ಕಂಪನ್ಯಾಗ, ನಾಟಕ ಕಂಪನ್ಯಾಗ ಎಲ್ಲ.
ಹಾ ಹುಡುಗಿಯರ ಹೆಸರು ಎಲ್ಲರ ಹೆಸರು ಹಾಕೋದಾರ.
ಹ್ಮ್
ದೇವ್ರ ಫೋಟೋ, ದೇವ್ರದು ಎಲ್ಲಮ್ಮ, ಅವ್ರ ಮನೆ ದೇವ್ರ ಎಲ್ಲಮ್ಮ, ಸೌದತ್ತಿ ಎಲ್ಲಮ್ಮ ಅಲ್ಲ ಮಮ್ಮಿ, ಸೌದತ್ತಿ ಎಲ್ಲಮ್ಮನ ಫೋಟೋ ಹಾಕೊಂಡಾನ, ಹೆಸರು ಬರ್ಕೊಂಡಾನ.
ಹ್ಮ್
ಕೈ ಮ್ಯಾಗ ಅಚ್ಚಿ ಹಾಕ್ಸಂದಲ್ಲ ಹೆಸರು ಹೆಸರು ಆಗ.
ಕೈ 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 ಹೆಸರು ಹೆಸರು ಎಲ್ಲ ಸರ್ಸ್ಕೊ, ಹಿಂಗೆ ಸರ್ಸು.
ಸರಿ ಸರಿ ಮ್ಯಾಮ್, ನೀ ಕೆಲಸ ನೀ ಸರಿ.
ಹ್ಮ್ ಆ ಕಡೆ ಕೊಡ್ತಾನೆ. ಹ್ಮ್
ನೋಡ್ರಿ ಈಗ ಹನುಮಂತನ ಫೋಟೋ ಹಾಕ್ಸೊಂದಾನ, ಎಷ್ಟು ಅಚ್ಚಿ ಹಾಕ್ಸೊಂದಾನ ಅಂದ್ರ ನೋಡ್ರಿ. ಹಾ ನೀನ ಕೊರೋನಾ ಬಂದಾಗ ಹಾಕೊಂಡವ ಮಾಸ್ಕ್ ಇನ್ನವರೆಗೂ ತೆಗ್ಯಾವಲ್ಲ ಅದನ್ನ. ಅಂದ್ರ ಚೇಂಜ್ ಮಾಡ್ತಿರ್ತಾನ, ಅದು ಒಂದೇ ಹಾಕೊಳಂಗಿಲ್ಲ, ಚೇಂಜ್ ಮಾಡ್ತಿರ್ತಾನ, ಒಟ್ಟ ರಿಮೂವ್ ಮಾಡವಲ್ಲ ಅದನ್ನ, ಅದನ್ನೇ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಾನ.
ಚೇಂಜ್ ಮಾಡ್ತಾನ.
ನಿನ್ ಮ್ಯಾಗ ಯಾರಿಗಾರ ಕೊರೋನಾ ಬಂದ್ರೂ ನಮ್ಮ ಮಾಮಾಗ ಬರಂಗಿಲ್ಲ, ಫುಲ್ ಸೇಫ್ ಆಗಿರ್ತಾನ. ಈ ಕಡೆ ಜಾಮೂನ್ ಕರಿಯಾಕತ್ತೀನಿ, ಲೋ ಫ್ಲೇಮ್ ಒಳಗಿಟ್ಟು ಒಳಗಿಂದ ಎಲ್ಲ ಬೇಯಬೇಕು. ಮತ್ತು ಈ ಕಡೆ ಪಾಕ ರೆಡಿ ಆಗೈತಿ. ಊರಾಗ ಬಿಸಿಲು ಭಾಳ ಐತಿ ನೋಡ್ರಿ. ಈಗ ಡೆಲಿವರಿ ಆದವರು ಹೆಂಗೆ ಮಾಡಕತ್ತಾರೋ ಪಾಪ ಗೊತ್ತಿಲ್ಲ. ನಂದಂತೂ ಮಳೆಗಾಲದಾಗ ಬರುತ್ತಾ ಏನು ಮಾಡುತ್ತೋ ಗೊತ್ತಿಲ್ಲ. ಅವಾಗ ಕುದಿ ಇರುತ್ತೋ ಸ್ವಲ್ಪ ಥಂಡಿ ಇರುತ್ತೋ ಗೊತ್ತಿಲ್ಲ. ಜಾಮೂನು ರೆಡಿ ಆದು ನೋಡ್ರಿ.
ಈಗ ಜಸ್ಟ್ ಹಾಕಿದೆ, ಇನ್ನ ಪಾಕ ಕುಡಿಬೇಕು. ಪಾಕ ಕುಡಿದ ಇನ್ನ ದಪ್ಪ ಪಾಕ. ಸಾಫ್ಟ್ ಸಾಫ್ಟ್ ಜಾಮೂನ್ ತಗೋ ಮಮ್ಮಿ, ಟೇಸ್ಟ್ ಮಾಡಿ ಹೇಳು.
ರಸನೇ ಇಲ್ಲ ಅದು.
ರಸ ಇಲ್ಲ, ರಸ ಮಾಡಲ್ಲ. ಹಿಂಗಾಗ್ಯಾವ, ಸಾಫ್ಟ್ ಆಗ್ಯಾವು, ಸ್ವೀಟ್ ಆಗ್ಯಾವು. ನೀನು ತಿನ್ನ, ಊಟ ಆದ್ಮ್ಯಾಗ ತಿನ್ನ ತಿನ್ನು.
ನೋಡೋಣ ಟೇಸ್ಟ್ ಹೆಂಗೆ. ಚಮಚಲೆ ಬೇಡ.
ಕೈಲೇನೆ ತೆಗೆಯಲ್ಲ, ಸಾಫ್ಟ
ಮಸ್ತ್.
ಬಾಯಾಗಿಟ್ರೆ ಕರ್ಗಾಕತ್ತಾವ.
ಕ್ಯಾಂಟೀನ್ದಾಗ ಮಾಡ್ತಾರ ದೊಡ್ಡ ದೊಡ್ಡ ಹೋಟೆಲ್ದಾಗ, ಅದೇ ಸೇಮೆ ಅವು ಇಷ್ಟು ದೊಡ್ಡ ಇರ್ತಾವ, ನಮ್ಮ ಇಷ್ಟ.
ಹ್ಮ್ ಹ್ಮ್ ಅವು ದೊಡ್ಡ ಇರ್ತಾವ. ಹಾ, ಅವ್ರು ಪಾಕ ಹಾಕಿ ಕೊಟ್ಟಿರ್ತಾರ, ಇವು ಬರೇ ಜಾಮೂನ್ ಅಷ್ಟೆ.
ಒಂದ್ ತಿಂದ್ರ ಒಂದ್ ತಿಂದ್ರ ಬಾಯಿ ತುಂಬ ನೋಡ ಪೂರಾ.
ಆರಾಮ. ಹಾ, ನಾನು ಮೂರ್ ತಿಂದೆ, ಮಮ್ಮಿನೂ ಮೂರ್ ತಿಂದ.
ಹೂವ ನಾನು ಐದು ತಿಂದಿನ.
ಹಾಗ ನಾಲ್ಕು ತಿಂದಾಳ.
ಹ್ಞೂ, ಖರೆ. ಐದು ತಿಂದಿನ, ಐದು.
ನಮಗ್ ಒಂದೊಂದ್ ವರ್ಕೌಟ್ ಆಗಂಗಿಲ್ಲ.
ಇಂಥ ಐ ಹತ್ತಾದ್ರೂ ತಿಂತೀನ.
ಹಾ, ಅವು ಒಂದ್ ಎರಡಕ್ಕ ತಿನ್ನಂಗ ಆಗಂಗಿಲ್ಲ, ತಲಿ
ರಗಡ ಆತ.
ಮಸ್ತ್.
ಚಿಟ್ಟ ಹಿಡಿಯಂಗ ತಿನ್ಬೇಕು. ನಮ್ಮವ್ವ ಪಾನಿಪುರಿ ತಂದಾಳ. ಆಗಳ ಯೂಟ್ಯೂಬ್ನ್ಯಾಗ ಪಾನಿಪುರಿ ತಿಂದು ನೋಡ್ಯಾಳ, ಈಗ ಹೋಗಿ ಬಡ ಬಡ ಪಾನಿಪುರಿ ತಂದಾಳ.
ಊಟ ಮಾಡು, ಊಟ ಮಾಡು.
ನಮ್ ಮ್ಯಾಗಿಯು ಮರಿ ನೋಡ್ರಿ, ಚಿಕ್ಕ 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 ಕಡಿತಾವು.
ಯಾಕ ನೋಡಕ್ ಖುಷಿ ಇಲ್ಲ.
ಎಷ್ಟ ಐದ್ ಮರಿ ಅಲ್ಲ?
ಅದ್ರಾಗ ಯಾನ್ ಮರಿ ತಿಂದೈತಿ.
ಅಯ್ಯೋ,
ಹ್ಮ್, ಕೆಂಪಿತ್ತ ಅದನ್ನ ತಿಂದೈತಿ.
ಹ್ಮ್
ಒಬ್ಬ ಒಯ್ದಾನ ಒಂದು
ತಂಬ ಇಲ್ಲಿ ಇಲ್ಲಿ ಬಿಡು, ಇಲ್ಲಿ ಬಿಡು.
ತೊಳಿಬೇಕೇನ್ರಿ ಕಾಲ್
ಚುಕು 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 ಚು
ಇನ್ನ ಅದ ತಂಬರ್ಲಿ. ಗುಡಿ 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 ಚಂದದ ಅಕ್ಕ.
ಚುಕು ಚುಕು ಚು. ಈ ಬೀಳ್ತಿ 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 ಬೀಳ್ತಿ.
ಇನ್ನೊಂದ್ ತಂಬಾಕ್ಷ, ಇನ್ನೊಂದ್ ಚಿಪ್.
ಯಾಡದ ಇದ್ಯಾಕೆ ಹಿಂಗ್ ನಡಗಾಕತೈತಲ್ಲ?
ಅದು ಹಿಡ್ಕೋತಾರಂತ ಸಂಜೆ ಆತೈತೆ. ಇಲ್ಲ, ಇದು ಗಂಡ.
ಗಂಡ ಅಬ್ಬೋ, ಗಂಡ ಏನ್ ಎಲ್ಲ ಹೇಳ್ತಾವಡಿಕೀಗ. ಅಯ್ಯೋ,
ಈಗ ಇದು ಲಾಸ್ಟ್ ಹುಟ್ಟೈತಿ, ಫುಲ್ ಲಾಸ್ಟ್ ಹುಟ್ಟೈತಿ ಇದು. ಈಗ ಇದು ಹ್ಮ್.
ಹೌದನ? ಏ, ಇದೇ ಲಾಸ್ಟ್ ಅನ್ಸುತ್ ನೋಡು, ಸಣ್ಣದೈತಿ
ಮತ್ತಿದು ಇದೇ ಲಾಸ್ಟ್ ಇರ್ಬೋದು, ಇದೇ ಲಾಸ್ಟ್ ಹುಟ್ಟಿರ್ಬೋದು.
ಇದು, ಥರ್ಡ್ ಅನ್ಸುತ್ತ. ಚಿಕ್ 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 ಚಿಕ್.
ಇದು ಥರ್ಡ್, ಇದು
ಹಾಯ್ ಪಪ್ಪೀಸ್. ನಾಕ್ ನಾಲ್ಕದ ಅಣ್ಣ ತಮ್ಮ. ಅಷ್ಟು ಹೆಣ್ಣ ಒಂದೇ ಗಂಡ ಆಗೈತಲ್ಲ. ಅದಾವು. ಇದ್ರ ನ್ಯಾಲ್ಗಿ ನೋಡಿ ಎಷ್ಟು ದೊಡ್ಡ ದೊಡ್ಡ ಅದಾವು. ಕುಡ್ಸವಕ್ಕ, ಎದಕ್ ಬಂದಿ? ಹೋಗ ಹಾಲ್ ಕುಡ್ಸು, ಹೋಗ್ ಹೋಗು. ನೋಡ ಅವು ಹಂಗ್ ಬರಕತ್ತ ನೋಡ್ ಮ್ಯಾಗಿ. ಹೋಗ ಹೋಗ ಹಾಲ್ ಕುಡ್ಸೋಗ ಅವಕ್ಕ.
ನರಿಗತೆ ಕಾಣಿಸ್ತೀನಿ.
ಏ ಅವು ತಗೊಂಬಂದ್ ಬಿಡ, ಇವ್ ಹಾಲು ಕುಡಿತಾವ ಪಾಪ ಅವು.
ಕಡಿತೈತದ.
ಏ ಮ್ಯಾಗಿ ನಡಿ ಹೋಗ್, ಹಾಲು ಕುಡಿಸ್ತಿಲ್ಲ ಅವಕ್ಕ. ಅವು ಕುಡಿಯಾಕತ್ತಾವು, ಹತ್ತಿ ಮ್ಯಾಗ ಬಂದೈತಿ. ಇವು ಎಷ್ಟು ಕೇರ್ಲೆಸ್ ಮಾಡ್ತೈತಿ ನೋಡ್ಗ ತನ್ನ ಮಕ್ಕಳಿಗೆ ಬಿಟ್ಟು. ಬಾ ಮ್ಯಾಗಿ.
ಹಾಲು ಕುಡ್ಸು, ಹಾಲು ಕುಡ್ಸು. ಹ್ಮ್
ಮರಿ ಕುಡ್ಸಿಸ್ತದ ನಾನು ಮತ್ತೆ
ನೋಡಿ ಎಷ್ಟು ಆಟ ಹಚ್ಚತ್ತಗ ಪಾಪ ಅವಕ್ಕ. ಅದರಿಂದ ಓಡಾಡಕತ್ತಾವು. ಇವು ಬಿದ್ದೈತಿ, ಬೀಳ್ತೈತಿ ಬೀಳ್ತೈತಿ ಬೀಳ್ತೈತಿ, ಅಲ್ಲಿ ಕಟ್ಟೈತಿ ಹೋಗೈತಿ. ಇನ್ನೊಂದು ಏನಪ್ಪಾ ಅಂದ್ರ, ಪ್ರೇಮು ವಿಡಿಯೋ ಮಾಡಿದ್ನಲ್ಲ, ಅಲ್ಲಿ ಇದಕ್ಕೆ ಹೋಗಿ ಅದು ಕುಕಿಂಗ್ ಮಾಡೋರ್ ಕಡೆ ಹೋಗಿ ವಿಡಿಯೋ ಮಾಡಿ ಆಶ್ರಮ ಕೊಟ್ಟು, ಕಲ್ಯಾಣ್ ಕರ್ನಾಟಕ ವಿಲೇಜ್ ಕುಕಿಂಗ್ ಅಂತ ಅವ್ರ ಚಾನಲ್ ಐತಿ, ಅಲ್ಲಿ ಹೋಗಿ ಪ್ರೇಮು ವಿಡಿಯೋ ಮಾಡಿದ್ದ. ಅವರು ನಾ ಪ್ರೆಗ್ನೆಂಟ್ ಅದೀನಲ್ಲ, ಅವ್ರ ವೈಫ್ ಕಡೆ ಎಲ್ಲ ಥರ ಅಡ್ಗೆ ಮಾಡಿಸ್ಕೊಂಬಂದಾರ ನನ್ನ ಸಲುವಾಗಿ ಪಾಪ. Thanks ಅವ್ರಿಗೆ ತಂದು ಕೊಟ್ಟಿದ್ದಕ್ಕೆ ಪಾಪ. ತಂದು ಕೊಟ್ಟಾರ ನೋಡಿ, ರೈಸ್ ತಂದು ಕೊಟ್ಟಾರ, ಚಿಕನ್ನು, ಸಾಂಬಾರು, ಇಷ್ಟೆಲ್ಲ. ಈಗ ಫೋಟೋ ತೋರಿಸುವಂಥ ಸಮಯ ಬಂತು. ಫೋಟೋ ಎಲ್ಲ ಕಲೆಕ್ಟ್ ಮಾಡ್ಕೊಂಬಂದ ನಮ್ಮವ್ವ. ಇಷ್ಟು ಫೋಟೋ ಅದಾವು, ಹಳಿ ಫೋಟೋ. ಎಷ್ಟು ವರ್ಷಿನ ಫೋಟೋ ಮಮ್ಮಿ ಇವು? ಮದುವೆಗೆ ಎಷ್ಟು ವರ್ಷ ಆಯ್ತು ಹೇಳ?
ಇವು ಒಟ್ಟಪ್ಪ ನನಗೆ ಗೊತ್ತಿಲ್ಲವ, ಇಪ್ಪತ್ತೆರಡು ವರ್ಷ ಆತಾನೆ ಇಪ್ಪತ್ತ್ಮೂರು ವರ್ಷ ಆತ ಗೊತ್ತಿಲ್ಲ, ನೆನ್ ನೆನಪಿಲ್ಲ ನನಗೆ.
ಹೌದಾನು? ಹಾಂ, ತಾ ಒಂದೊಂದು ಒಂದೊಂದು ಹೇಳಿ ಎಕ್ಸ್ಪ್ಲೇನ್ ಮಾಡಿ ನೀನು ಮದ್ವೆ ಎಲ್ಲದು ಹೆಂಗಿತ್ತು ನಿನ್ನ ಮದ್ವಿದು ಎಕ್ಸ್ಪೀರಿಯನ್ಸ್ ಹೇಳ.
ಮದ್ವೆ ಅನ್ನಕೇನೈತಿ, ಗಿಜಿ ಗಿಜಿ ಇದ್ರು ಜನ ಜನ ಇತ್ತು.
ಗಿಜಿ ಗಿಜಿ ಅಂತಿತ್ತೇನು? ಹ್ಞೂ ಹ್ಞೂ ಒಂದೊಂದೊಂದೊಂದು ನೀನೇ ತೋರಿಸ್ಬಿಡು.
ತೋರ್ಸ್ಲಾ
ಹ್ಞೂ ಫಸ್ಟ್ ಇದು ನಮ್ಮ ಮಮ್ಮಿದು ಎಂಗೇಜ್ಮೆಂಟ್ ಫೋಟೋ ನೋಡ್ರಿ.
ಎಂಗೇಜ್ಮೆಂಟ್ ಫೋಟೋ ಇದು. ಹ್ಞೂ
ಇದು ನೋಡ್ರಿ ನಮ್ಮ ಮಮ್ಮಿ, ಇದು ನಮ್ಮ ಪಪ್ಪ, ಇದು ನಮ್ಮ ಮಮ್ಮಿ ನೋಡ್ರಿ.
ಎಂಗೇ
ಸುಮ್ಮ ಅವಾಗ ಹೆಂಗಾರ ತೆಗಿತಿದ್ರಲ್ಲ ಫೋಟೋ ಮಮ್ಮಿ.
ಅವಾಗ ತ ಸರಿ ತೆಗಿತಿದ್ದಿಲ್ಲ ಅವೆಲ್ಲ ಹಳಿ ಮನಿಗಳು, ಅವಾಗ ಮನೆ ಸರಿ ಇರ್ತಿದ್ದಿಲ್ಲ, ಹಳಿ ಮನಿಗಳು.
ಹ್ಞೂ ಹ್ಞೂ ನಮ್ಮ ಮಮ್ಮಿ ನೋಡ್ರಿ, ಈಗ ಈಗ ಚಂದ ಅದಾರ ಈಗ ಚಂದ ಅದಾರ ಮೊದಲು ಚಂದ ಅದಾರ ಕಮೆಂಟ್ ಮಾಡ್ರಿ. ಹ್ಞೂ ಎಂಗೇಜ್ಮೆಂಟಿನ ಫೋಟೋ ನಮ್ಮ ಮಾಮಂದಿದು, ಯಮನೂರಿದು.
ಹ್ಞೂ
ಹಿಂಗ
ಇದು ಅಲ್ಲಿ ತಾಳಿ ಕಟ್ಟಾಗ ಒಳಗೆ ಕುಂದರ್ಸಿದ್ರು.
ತಾಳಿ ಕಟ್ಟುವಾಗನೇ ಇದು ಒಳಗಿಂದು.
ಹ್ಞೂ ಹ್ಞೂ
ಇವು ಮದ್ವಿಗೆ ಸಾಮಾನು ಕೊಟ್ಟಿದ್ರ ನಿನಗ?
ಮದುವೆನ ಸಾಮಾನು ಕೊಟ್ಟಿದ್ವಿ ಎಲ್ಲರೂ. ಹ್ಞೂ ಹ್ಞೂ
ಸುರ್ಗಿ ಸಾಮಾನು ಅಂತಾರಲ್ಲ. ಹ್ಞೂ ಹಿಂಗ್ರಿ ಶಿರಾ ಇಡಿ. ಹ್ಞೂ ಸುರ್ಗಿ ಸಾಮಾನು ಇವು. ಹ್ಞೂ ತೆಗಿ. ಇದು ಸ್ಟೇಜ್ ಮ್ಯಾಗ ಕುಂದ್ರಿಸಿದ್ದನು
ಇದು ಸ್ಟೇಜ್ ಮ್ಯಾಗ ಕುಂದರ್ಸಿದ್ರು.
ಅವಾಗ ಸ್ಟೇಜ್ ನೋಡ್ರಿ, ಸ್ಟೇಜು ಕಾಟ ಮ್ಯಾಗ ಸ್ಟೇಜು.
ಏನು ಫೋಟೋಗಳು ಹೆಂಗೆ ತೆಗ್ದಾರ ಹುಡುಗ? ಇಲ್ಲ, ಆ ಕಡೆ ಹಿಂದೆ ಸ್ಟೇಜ್ ಮಾಡ್ಯಾರ, ಮುಂದೊಂದು ಕಾಟಕ್ಕೆ ಇಟ್ಟಾರ ಅಲ್ಲಿ ನಮ್ಮ.
ಹೌದಾನ?
ಹ್ಞೂ
ಹ್ಞೂ ಹ್ಞೂ ನಮ್ಮ ಮಮ್ಮಿ ನಮ್ಮ ಪಪ್ಪ
ಇದೊಂದು ಕ್ಲಿಯರ್ ತಗೋ.
ಹಾರ ಹಾಕುವಾಗ.
ಹ್ಞೂ ಸ್ಟೇಜ್ ಮ್ಯಾಗ ಇದೊಂದು ಸ್ವಲ್ಪ ಕ್ಲಿಯರ್ ತೆಗ್ದಾರ, ಯಾವ ಕ್ಲಿಯರ್ ಇಲ್ಲ, ಇದೊಂದು ಕ್ಲಿಯರ್ ಐತಿ.
ಹ್ಞೂ ಹಾಂ, ಮಕ ಅದು ಕಂಡೈತೆ ಸ್ವಲ್ಪ.
ಹ್ಞೂ ಈ ಥರ ತೆಗಿತಿದ್ರು ಅವ್ರು ಒಟ್ಟ ಫೋಟೋ ಸರಿನೇ ತೆಗಿತಿದ್ದಿಲ್ಲ ಅವರು.
ಹಾಂ ಮೊದಲ ಹಾಂ ತಾಳಿ ಕಟ್ಟುವಾಗನೇ ಇದು.
ತಾಳಿ ಕಟ್ಟು. ಹ್ಞೂ
ಹ್ಞೂ ಸುಮ್ ಆಲ್ಬಮ್ ಇಲ್ಲ, ಇವು ಸಪ್ರೇಟ್ ಸಪ್ರೇಟ್ ಫೋಟೋ ಅದಾವು.
ಆಲ್ಬಮ್ ಇಲ್ಲ, ಆಲ್ಬಮ್ ಮಾಡಿಸಿಲ್ಲ.
ಹ್ಮ್
ಈಗ ಇವರು ನಮ್ಮ ಅತ್ತಿ, ನಮ್ಮ ಮಾವ.
ಹ್ಮ್ ಹ್ಮ್ ನಮ್ಮ ಮುತ್ಯ, ನಮ್ಮ ಅಜ್ಜಿ ನೋಡ್ರಿ ಇವ್ರು.
ಹ್ಞೂ
ಇಲ್ಲಿ ನಿಂತ ನೋಡ್ರಿ ನಮ್ಮ ಮಾಮ ಯಮ್ನೂರಿ. ಈಗ ಇಲ್ಲಿ ನಿಂತ ಇವ ಅನ್ನ ಇದ್ದಾಗಿಂದ ಇದು, ಅವಾಗಿಂದನೇ ಸ್ವಲ್ಪ ಇದು ಅದ ತಲಿ.
ಅಲ್ಲಿದ್ದವ. ಹ್ಞೂ
ಮನೆಯಾಗಿನ ಫೋಟೋ ನೋಡ್ರಿ, ಮನಿ ಹಳಿ ಮನಿ ನೋಡ್ರಿ ಮೊದ್ಲಿಂದ ಹೆಂಗೈತಿ.
ನಾವಾಗ ಹೆಂಗೆ ತಳ್ಳಗದ ನೋಡಿದ್ರೆ ತಳ್ಳಗದ
ಹ್ಞೂ, ತೆಳ್ಳಗದಿ. ಹೆಂಗ್ ಇದ್ರಾಗ ಚಂದ ಅದೇನ್, ಇದ್ರಾಗ ಚಂದ ಅದೇನ್?
ಯಾವ್ದ್ರಾಗ ವಿಷಯ ಅದ ನಂದು ಗೊತ್ತಿಲ್ಲ.
ಇದು ಅರ್ಶಿನ ಶಾಸ್ತ್ರನ ಇದು.
ಹ್ಞೂ ಅರಸಿನ ಶಾಸ್ತ್ರದ.
ಹಾ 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 ಎರಡು ಮದುವೆ ಇದ್ವಲ್ಲ ಅವಾಗ?
ಇಲ್ಲ, ಅವ್ರು ಹಿಂದೆ ಕುಂತಾರ ಅವ್ರು.
ಹಾ, ಸುಮ್ ಹಿಂದ್ ಕುಂದಿರ್ತಾರನ?
ಹ್ಞೂ ಎಲ್ಲ ಜಳಕ ಮಾಡ್ತಿರ್ತಾರ ಅಷ್ಟು ಹಿಂದೆ ಕುಂತಿರ್ತಾರಲ್ಲಿ.
ಹಾ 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 ಅರ್ಶಿನ ಹಚ್ಚಿ ಜಳಕ ಮಾಡಿಸ್ತಾರಲ್ಲ ಅದು ಇದು.
ಹ್ಞೂ ಏಟದಿ ನೋಡು ಇದ್ರಾಗ.
ಹ್ಮ್ ಸಣ್ಣ ಕೆದಾಳ ಇಟ ಇಟ.
ಇದು ಜಳಕ ಮಾಡ್ಸಿಂದ ಇದು ಸ ಇದು ಸರ್ಗಿ ಮುಗ್ದಿಂದ ಇದು.
ಹಾ, ಸೀರೆ. ಹಾ, ಅರ್ಶಿನ ಮುಗ್ದಿಂದ ಈ ಥರ ಇದು ನಮ್ಮ ಮಮ್ಮಿಯವ್ರ ಪಪ್ಪ ನೋಡ್ರಿ, ನಮ್ಮ ಮಮ್ಮಿಯವ್ರ ಪಪ್ಪ ತೀರ್ಕೊಂಡಾರ ಈಗಿಲ್ಲ ಅವರು.
ಹ್ಞೂ ನಮ್ಮ ಅಪ್ಪಾರ ಇವ್ರು ಹಿಂದೆ ಕೂತಾರ ನಮ್ಮ ಅಪ್ಪಾರು. ಇವರು ನಮ್ಮ ಬಾ ಆ ಕಡೆ ಬಾಜು ನಮ್ಮ ಮೈದ್ನ, ನಮ್ಮ ಮೈದನ ಹೆಂಡತಿ, ನಮ್ಮ ಕಾಕ ಅಂತ.
ಹಾ, ಇಲ್ಲಿಂದ ಅದಾರ. ಹ್ಮ್ ಹ್ಮ್ ಇವರು ಇವ್ರು ನಮ್ಮ ಪಪ್ಪರ ಪಪ್ಪ, ನಮ್ಮ ಮುತ್ತೆ ಇವರು.
ಹಾಂ
ಹ್ಮ್ ಈ ಈ ಒಂದು ಸಾಮಾನು ಕೊಟ್ಟದ ಮೊದಲ.
ಕಾಟ ಆಗತ್ತೆ ಎಲ್ಲ ಹಿಂದೆ ಹಿಡ್ಕೊಂಡ್ ಬರತ್ತಾರ ಜನ ನೋಡಲ್ಲ.
ಹಾ ಹಾ ಹಿಂದ್ ಹಿಂದ್ ಬರಾಕತ್ತಾರ.
ಹ್ಞೂ
ಇದು ನಮ್ಮ ಪಪ್ಪ ಇನ್ನ ಮದುವೆ ಆಗಿದ್ದಿಲ್ಲ ಅವಾಗ, ಅಯ್ಯಪ್ಪ ಸ್ವಾಮಿ ಆಗಿದ್ರು ನಮ್ಮ ಪಪ್ಪ ನೋಡ್ರಿ ಅವ್ರು ಎಷ್ಟು ಸಣ್ಣವ್ರು ಇದ್ದಾಗಿಂದ. ಹ್ಮ್ ಅವ್ರ ಪಪ್ಪ ಮಮ್ಮಿ ಹಿಂದೆ ಕುಂತವ್ರು, ನಮ್ಮ ಮುತ್ತೆ, ನಮ್ಮ ಅಜ್ಜಿ. ಆಯ್ತು ನೋ, ಇಷ್ಟೇನ?
ಅದು ಅದು
ಇನ್ನ ಇನ್ನ ಅದಾನ್ ಫೋಟೋ.
ಇನ್ನು ಫೋಟೋ ಅನ್ನಕೈತೆ ಗಣೇಶಂದು.
ಇದು ನಮ್ಮ ಅಣ್ಣ ನೋಡ್ರಿ, ಹ್ಯಾಂಡ್ಸಮ್ ಹ್ಯಾಂಡ್ಸಮ್ ಬಾಯ್. ಸಣ್ಣ ಇದ್ದಾಗ ಅದು ಬಾಯ್ ತರ್ಕೊಂಡ್ ಹೆಂಗ್ ಕೂತ ನೋಡ್ರಿ ಜಲ್ಬುರ್ಕ ಚೇರ್ ಮ್ಯಾಗ.
ಹ್ಯಾಂಗ ಗೊತ್ತ ನನಗೆ ಜೋಲ್ ಸೋರಾಕತ್ತೈತಿ ಇದ್ರಾಗ. ಹ್ಞೂ
ನಮ್ಮ ಇನ್ನ ಸಣ್ಣವ್ರ ಇದ್ದಾಗಿಂದು ಫೋಟೋ ಅದಾವು, ಆದ್ರ ಊರಾಗ ಅದಾವು, ಅವು ತರ್ಬೇಕು.
ಇದು ಬೇಡ.
ಇದು ನೋಡ್ರಿ ನಾ ಏಡ್ತಿದ್ದಾಗಿಂದ ಫೋಟೋ, ನಾ ಏಡ್ತಿದ್ದೆ ಅವಾಗ.
ಹ್ಞೂ ನಮ್ಮ ಗೆಳತಿಯರು.
ಇವರೆಲ್ಲಾರು ನನ್ನ ಫ್ರೆಂಡ್ಸ್. ನಮ್ದು ಇದು ಇತ್ತು, ಬೀಳ್ಕೊಡುಗೆ ಸಮಾರಂಭ ಇತ್ತು ನಮ್ದು. ನಡ್ಬರ್ಕ್ ನಿಂತಿ ನೋಡ್ರಿ ನಾನು, ರೆಡ್ ಕಲರ್ ಲಾಚೆ ಹಾಕೊಂಡು. ಇದು ನಾನು ಅವಾಗ ಹಿಂಗಿದ್ದೆ ಏಡ್ತಿದ್ದಾಗ, ಸಣ್ಣಕ್ಕಿದ್ದಾಗ.
ಈಗ.
ಇದು ಸಿಕ್ಸ್ತ್ ಇದ್ದಾಗ ಇದ್ದಿದ್ದು, ಸಿಕ್ಸ್ತ್ ಸಿಕ್ಸ್ತ್ ಇದ್ದಾಗ ಬ್ಯಾರೆದವ್ರದ್ದು ಇತ್ತು ಬೀಳ್ಕೊಡು ಸಮಾರಂಭ, ಅದಕ್ಕೆ ನಾವು ಡ್ಯಾನ್ಸಿಗೆ ಕೂಡಿದ್ವಿ.
ಹ್ಞೂ
ಇಲ್ಲಿ ಕುಂತಿ ನೋಡ್ರಿ ನಾ. ಎಲ್ಲಾರು ನಮ್ಮ ಫ್ರೆಂಡ್ಸು. ಇದ್ರಾಗ ಯಾರ್ಯಾರು ಏನೇನ್ ಮಾಡಾಕತ್ತಾರಂತ ಗೊತ್ತಿಲ್ಲ, ಯಾರ ಕಾಂಟ್ಯಾಕ್ಟ್ ಒಳಗಿಲ್ಲ.
ಎಲ್ಲಾರು ಎರಡೆರಡು ಹಿಡ್ದಾರ.
ಇಷ್ಟಿತ್ತು ನೋಡ್ರಿ ಫೋಟೋಸ್ದು ವಿಡಿಯೋ, ಇವತ್ತಿನ ವ್ಲಾಗು ಇಲ್ಲಿಗೆ ಎಂಡ್ ಮಾಡಮು. ಈ ವಿಡಿಯೋ ಇಷ್ಟ ಆಯ್ತು ಅನ್ಕೋತೀವಿ. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋ ಒಳಗೆ. ನೆಕ್ಸ್ಟ್ ವಿಡಿಯೋ ಏನು ಬೇಕಂತ ಕಮೆಂಟ್ ಮಾಡಿರಿ. ಹಾಗೆ ಎಲ್ಲರಿಗೂ ಬಾಯ್ ಬಾಯ್.